ಹಾಯ್ ಎಲ್ಲರಿಗೂ ನಮಸ್ಕಾರ. ಹೇಗಿದ್ದೀರಿ ಎಲ್ಲರೂ? ಚೆನ್ನಾಗಿದ್ದೀರಿ ಅಂತೇಳಿ ಭಾವಿಸ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಿಮ್ಗೆಲ್ರಿಗೂ ಗೊತ್ತಿರುವ ಹಾಗೆ ಇವತ್ತು ನಾನು ಹಾಸನಾಗೆ ಬಂದಿದ್ದೀನಿ. ಯಾಕಂತ ಹೇಳಿದ್ರೆ, ಯಾಕೆ ಗೊತ್ತು ಅಂತ ಹೇಳಿದ್ರೆ ನೀವು ತಮ್ಮನೇಲಿ ಆಲ್ರೆಡಿ ನೋಡಿರ್ತೀರ, ಆ ಕಾರಣಕ್ಕೆ ನಾನು ಹೇಳಿದ್ದೀನಿ ನಾನು ಆಲ್ರೆಡಿ ಹಾಸನದಲ್ಲಿದ್ದೀನಿ ಅಂತೇಳಿ. ಇವತ್ತು ಕೊನೆ ದಿನ ಆಗಿರುವ ಕಾರಣ ಹಾಸನಾಂಬ ದೇವಿ ದರ್ಶನವನ್ನು ಪಡೆಯೋದಕ್ಕೆ ನಾವು ಹಾಸನಾಗೆ ಬಂದಿದ್ದೀವಿ. ಆದರೆ ಇಲ್ಲಿ ಜನ ಎಷ್ಟು ರಶ್ ಇದ್ದಾರೆ ಅಂತ ಹೇಳಿ ಕ್ಯೂವಲ್ಲಿ ನೀವೇ ನೋಡ್ತಾ ಇದ್ದೀರಾ, ಕ್ಯೂ ಹೋಗ್ತಾ ಇದ್ದೀವಿ. ಇದು ತುಂಬ ದೂರನೂ ಇದೆ ಇನ್ನೂ ದೇವಸ್ಥಾನಕ್ಕೆ. ಅವ್ರು ಹೇಳ್ತಾರೆ ಇನ್ನು ಮೂರರಿಂದ ನಾಲ್ಕು ಗಂಟೆ ಟೈಮ್ ಆಗುತ್ತೆ ದರ್ಶನ ಪಡೆಯೋದಕ್ಕೆ ಅಂತ ಹೇಳಿ ಹೇಳ್ತಾರೆ ಅವರು. ನಾವಿಲ್ಲಿ ಕೇಳೋದು ಕೂಡ ನಾಲ್ಕು ಅವರ್ ಆಗುತ್ತೆ ಅಂತೇಳಿ. ಯಾಕಂದರೆ ನಾನು ಇದೇ ಫಸ್ಟ್ ಟೈಮ್ ನಾನು ಹಾಸನಾಗೆ ಬಂದಿರೋದು. ಅಂದರೆ ಹಾಸನಾಗ ಫಸ್ಟ್ ಟೈಮ್ ಬಂದಿಲ್ಲ, ಹಾಸನಾಗ ಬರ್ತಾ ಇರ್ತೀವಿ. ಆದರೆ ಹಾಸನಾಂಬ ದೇವಿ ದರ್ಶನಕ್ಕೆ ಬಂದಿರೋದು ಇದೇ ಫಸ್ಟ್ ಟೈಮ್. ಕ್ಯೂವಲ್ಲಿ ಹೋಗ್ತಾ ಇದ್ದೆ, ನೋಡಿ ಎಷ್ಟು ಜನ ಇದ್ದಾರೆ. ನಾನು ನೋಡ್ತಾ ಇದ್ದೆ, ಜನ ಏನು ಕಮ್ಮಿ ಇದ್ದಾರೆ ಬಿಡಪ್ಪ ಹೋಗ್ಬೋದು ಅಂತೇಳಿ ಹೋಗ್ತಾ ರೌಂಡ್ ಆಗ್ತಾ ಇದ್ವಿ, ಅಲ್ಲಲ್ಲೇ ಅಲ್ಲಲ್ಲೇ ಸುತ್ತಾ ಇದ್ವಿ. ಯಾಕಂದರೆ ಇನ್ನೂ ತುಂಬ ದೂರ ಇತ್ತು ಒಳಗಡೆ ಹೋಗೋದಕ್ಕೆ. ಎಷ್ಟು ದೂರ ಇದೆ ಅಂತ ಆಲ್ರೆಡಿ ನಮಗೆ ಗೊತ್ತಿರಲಿಲ್ಲ. ಆದರೆ ಫ್ರೆಂಡ ಎಲ್ಲ ಹಾಕಿದ್ರಲ್ಲ, ಶಾಮಿಯಾನ ಎಲ್ಲ ಹಾಕಿದ್ರಲ್ಲ, ಅದ್ರಲ್ಲಿ ನೋಡೋದು ಗೊತ್ತಾಯಿತು ನೋಡಿ ಇವಾಗ ಎಷ್ಟು ಜನ ಇದ್ದಾರೆ ಅಂತೇಳಿ. ಇದನ್ನು ನೋಡಿದ ಮೇಲೆ ಗೊತ್ತಾಗಿದ್ದು ನಾವು ಫೈನಲ್ ಬಂದು ಅಲ್ಲಿಗೆ ಸ್ಟಾಕ್ ಆಗಿದ್ದೀವಿ. ಇದು ಇದು ಫಸ್ಟ್ನೇದು ಲೈನು, ಇನ್ನೂ ಬೇಜಾನಿದೆ. ಇನ್ನೂ ಎಷ್ಟು ದೂರ ಹೋಗಬೇಕು ಅಂತ ಹೇಳಿದ್ರೆ ಇನ್ನೂ ಸುಮಾರು ದೂರ ಹೋಗಬೇಕು. ಇದೆಲ್ಲ ಮುಗಿಸ್ಕೊಂಡು ನಾವು ದರ್ಶನ ಪಡೆಯೋದಕ್ಕೆ ಇನ್ನೂ ಸುಮಾರು ಹೊತ್ತಾಗುತ್ತೆ. ಅದೆಲ್ಲ ನೋಡ್ತಾ ಇದ್ದರೆ ಯಾಕಪ್ಪ ಬಂದು ಅಂತ ಅನ್ನಿಸ್ಬಿಡುತ್ತೆ. ಯಾಕಂದರೆ ನಾವು ಬಂದಿರೋದು ಮೈಸೂರಿಂದ ಅಲ್ವಾ, ಇಲ್ಲಿಂದ ಮೂ ನೂರಿಪ್ಪತ್ತು ಕಿಲೋಮೀಟ್ರ್ ದೂರ ಇದೆ. ನೋಡಿ ಎಷ್ಟು ಜನ ಇದ್ದಾರೆ, ಅಷ್ಟು ಜನ ಇದ್ದಾರೆ. ಈ ಥರ ನಾನು ಕ್ರೌಡ್ ಯಾವ ದೇವಸ್ಥಾನದಲ್ಲಿ ಜಾಸ್ತಿ ನೋಡಿದ್ದು ಅಂದರೆ ಇದೇ ಫಸ್ಟ್ ಟೈಮ್ ನಾನು ಇಲ್ಲಿ ನೋಡ್ತಾ ಇರೋದು. ಯಾಕಂತ ಹೇಳಿದ್ರೆ ಮೈಸೂರಿನ ನಮ್ಮ ಚಾಮುಂಡಿ ಬೆಟ್ಟದಲ್ಲಿ ಯಾವಾಗಂದರೆ ಶ್ರಾವಣ, ಆಷಾಢ ಇವೆರಡು ಟೈಮಲ್ಲಿ ಮಾತ್ರ ಇಷ್ಟೊಂದು ರಶ್ ಇರುತ್ತೆ. ಮತ್ತು ಬ್ಯಾರಿಗೇಟ್ಗಳೆಲ್ಲ ಹಾಕಿರ್ತಾರೆ. ಅದು ಬಿಟ್ಟರೆ ಬೇರೆ ಟೈಮಲ್ಲೆಲ್ಲ ಅಷ್ಟು ರಶ್ ಇರೋಲ್ಲ. ಒನ್ ಅವರ್ ಒಳಗಡೆಲ್ಲ ದರ್ಶನ ಆಗೋಗ್ಬಿಡುತ್ತೆ ನಮ್ಮ ಮೈಸೂರಿನಲ್ಲಿ. ಆದರೆ ಹಾಸನಾಂಬ ದೇವಿ ದರ್ಶನ ಪಡೆಯೋದಕ್ಕೆ ಎಷ್ಟು ಕಷ್ಟಪಟ್ಬಿಟ್ವಿ ಅಂದರೆ ಸುಮಾರು ನಾಲ್ಕು ಅವರ್ ನಿಂತ್ಕೊಂಡಿದ್ದೆ ನಿಂತ್ಕೊಂಡಿದ್ದು ತುಂಬ. ಆದರೆ ಫೆಸಿಲಿಟೀಸ್ ಎಲ್ಲ ಚೆನ್ನಾಗಿ ಮಾಡಿದರು, ಮಾಡಿದ್ದಾರೆ. ಇವತ್ತು ಕಟ್ಟೆ ಕಡೆಯ ದಿನ ಆಗಿರೋದ್ರಿಂದ, ಇವತ್ತೇ ಲಾಸ್ಟ್ ಆಗಿರೋದ್ರಿಂದ ಇವತ್ತೇ ನಾಲ್ಕು ಗಂಟೆ ಕ್ಲೋಸ್ ಮಾಡ್ತಾರೆ ಎಲ್ಲ. ಇವತ್ತೇ ನಾಲ್ಕು ಗಂಟೆ ಕ್ಲೋಸ್ ಆಗಿದೆ. ಅದೇ ರೀತಿ ಹೇಳಬೇಕು ಅಂದರೆ ನಾನು ಇವತ್ತು ಫುಲ್ ಖುಷಿಯಾಗಿದ್ದೇನೆ. ಯಾಕಂತ ಹೇಳಿದ್ರೆ ಇದೇ ಫಸ್ಟ್ ಟೈಮ್ ಬಂದಿರೋದ್ರಿಂದ ಯಾವ ಥರ ಇರ್ಬೋದು, ದೇವಿ ದರ್ಶನ ಯಾವ ಥರ ಆಗ್ಬೋದು ಅಂಥೇಳಿ ನೀವೇ ನೋಡ್ತಾ ಇದ್ದರೆ ಅಲಂಕಾರ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ ದೇವರ ದರ್ಶನದ್ದು. ಇದು ಆಲ್ರೆಡಿ ನಾವು ಹತ್ರ ಬಂದಿದ್ದೀವಿ. ಹದಿನೈದು ಮ್ಯಾನೇಜ್ಮೆಂಟ್ ಕೌಂಟ್ರುಗಳನ್ನ ದಾಟ್ಕೊಂಡು ಆಲ್ರೆಡಿ ದೇವಸ್ಥಾನದೊಳಗೆ ಎಂಟ್ರಿ ಬರ್ತಾ ಇದ್ವಿ. ಇಲ್ಲಿಗೆ ಬರೋಷ್ಟ್ರಲ್ಲಿ ನಮಗೆ ಮಿನಿಮಮ್ ಎರಡೂವರೆಯಿಂದ ಮೂರು ಗಂಟೆ ಟೈಮ್ ಟೈಮ್ ತಗೊಳ್ತು. ನೋಡಿ ಅಲ್ಲಿ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ, ಸಖತ್ತಾಗಿ ಮಾಡಿದ್ದಾರೆ. ತುಂಬ ಇಷ್ಟ ಆಯ್ತು ನನಗೆ ಅಲಂಕಾರ ದೇವಸ್ಥಾನದಲ್ಲಿ. ಯಾಕಂದರೆ ಎಲ್ಲ ದೇವಸ್ಥಾನಗಳಲ್ಲಿ ಈ ಥರ ಅಲಂಕಾರ ಮಾಡಲ್ಲ, ಈ ದೇವಸ್ಥಾನದಲ್ಲಿ ತುಂಬ ಅಲಂಕಾರ ಚೆನ್ನಾಗಿ ಮಾಡಿದ್ದಾರೆ. ಇದು ಯಾವ ಥರ ಅಂದರೆ ಮೈಸೂರು ಮೈಸೂರಿನ ದೇವಸ್ಥಾನದಲ್ಲಿ ಮಾಡ್ತಾರಲ್ಲ ಅದೇ ರೀತಿ ಮಾಡಿ ಮಾಡಿದ್ದಾರೆ. ತುಂಬ ಇಷ್ಟ ಆಯಿತು ನನಗೆ.
ಇಷ್ಟು ಕ್ರೌಡ್ ಇದ್ದರೂ ನಮ್ಮ ಪೊಲೀಸ್ನವರಾಗಿರ್ಬೋದು, ಸ್ಕೌಟ್ಸ್ ಆ್ಯಂಡ್ ಗೈಡ್ಸ್ ಸ್ಟೂಡೆಂಟ್ಸ್ ಆಗಿರ್ಬೋದು, ಎಲ್ಲರೂ ಕೂಡ ಎಲ್ಲ ನೀಟಾಗಿ ನಿಭಾಯಿಸ್ತಾ ಇದ್ದಾರೆ. ಯಾಕಂತ ಹೇಳಿದ್ರೆ ಈ ಥರ ನಿಭಾಯಿಸೋದು ತುಂಬ ರೇರು. ಯಾಕಂತ ಹೇಳಿದ್ರೆ ಈ ವರ್ಷ ನಮ್ಮ ಚಾಮುಂಡಿ ಬೆಟ್ಟದಲ್ಲಿ ಆಷಾಢ ಮಾಸದಲ್ಲಿ ಮೆಟ್ಲಿಂದ ಬರೋರ್ಗೂ ಕೂಡ ಅಷ್ಟು ಟೈಮ್ ತಗೊಳ್ಳೋದು. ಬೆಳಗ್ಗೆಯಿಂದ ನೈಟು ನೈಟ್ ಆದ್ರೂ ಕೂಡ ಬರೋರ್ಗೆ ದರ್ಶನನೇ ಆಗ್ತಾಯಿರಲಿಲ್ಲ, ಅಷ್ಟು ಕ್ರೌಡ್ ಅಷ್ಟು ಇದ್ದರೂ ಕೂಡ. ಆದರೆ ಇಲ್ಲಿ ಸುಮಾರು ದಿನಕ್ಕೆ ಇಪ್ಪತ್ತರಿಂದ ಇಪ್ಪತ್ತೆರಡು ಲಕ್ಷ ಜನ ನೋಡ್ಕೊಂಡು ಹೋಗ್ತಾರೆ. ಅಷ್ಟು ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ ಒಳಗಡೆ ಅಂತಲೇ ಹೇಳ್ಬೋದು. ದೂರದಿಂದ ಬರಬೇಕಾದ್ರೆ ಯಾಕಪ್ಪ ಒಳಗಡೆ ಇಷ್ಟು ರಶ್ ಇದೆ, ಯಾಕಪ್ಪ ಬಂದೋ ಅಂತ ಅನ್ನಿಸ್ತದೆ. ಆದರೆ ನಾವು ಒಳಗಡೆ ಯಾವಾಗ ದೇವಸ್ಥಾನ ನೋಡ್ತೀವೋ ತುಂಬ ಖುಷಿ ಆಗ್ಬಿಡುತ್ತೆ. ಏ ನನ್ನ ಹತ್ರ ಬಂತು, ಒಳಗಡೆ ಬರ್ತಾ ಇದೀವಲ್ಲ ಅಂತ ಫುಲ್ ಖುಷಿ ಆಗೋಯ್ತು. ನೋಡಿ, ನೀವು ನೋಡ್ತಾ ಇದ್ದೀರ ನೋಡಿ, ಕಳಶ ಎಷ್ಟು ಸುಂದರವಾಗಿದೆ ಅಲ್ಲಿ. ದೇವ್ರದ ದರ್ಶನ, ದೇವ್ರ ದೇವ್ರನ್ನಾಗಿರೋಂಥ ಕಳಶ ನೋಡಿ ಎಷ್ಟು ಸುಂದರವಾಗಿದೆ. ಒಳಗಡೆ ಕಾಯಿ ಇಟ್ಟಿದ್ದಾರೆ, ಅದು ಕಾಯಿ ಥರ ಹೂವು ಮಾಡಿದ್ದಾರೆ, ತುಂಬ ಸುಂದರವಾಗಿದೆ ಕಳಶ. ಮತ್ತು ನೋಡಿ ಇಲ್ಲಿ ಲಿಂಗಗಳೇ ಯಾವ ಥರ ಇದೆ, ನೂರ ಒಂದು ಲಿಂಗಗಳಿದೆ ಇದರಲ್ಲಿ. ತುಂಬ ಚೆನ್ನಾಗಿ ಮಾಡಿದ್ದಾರೆ ಎಲ್ಲ. ಜನ ಕೂಡ ಬರ್ತಾ ಇದ್ದಾರೆ, ಇನ್ನೂ ಕ್ರೌಡ್ ಆಗ್ತಾ ಇದೆ, ತುಂಬ ಚೆನ್ನಾಗಿದೆ ನೋಡಿ. ಹಾಗೆ ಲಿಂಗಗಳು ನೋಡಿ, ಜೊತೆಗೆ ಕಳಶ ಇವಾಗ ತುಂಬ ಸುಂದರವಾಗಿ ಕಾಣುತ್ತೆ ನೋಡಿ, ಸಖತ್ತಾಗಿದೆ ಮಾತ್ರ. ನಾನು ಅಂದ್ಕೊಂಡಿದ್ದೆ ವರ್ಷಕ್ಕೊಂದು ಟ್ರಿಪ್ ತೆಗೆದಲ್ವ ಬಾಗಿಲು, ದೇವಸ್ಥಾನ ತುಂಬ ಚಿಕ್ಕದಿರುತ್ತೆ ಅಂತೇಳಿ. ಆದರೆ ಇಲ್ಲಿ ನೋಡಿದ್ರೆ ಗೊತ್ತಾಗುತ್ತೆ ದೇವಸ್ಥಾನ ಎಷ್ಟು ದೊಡ್ಡದಾಗಿದೆ ಅಂತೇಳಿ. ತುಂಬ ಚೆನ್ನಾಗಿದೆ ದೇವಸ್ಥಾನ. ಅಂದರೆ ಎಲ್ಲರೂ ತುಂಬ ಖುಷಿಯಿಂದ ಬಂದಿದ್ದಾರೆ. ಅಲಂಕಾರ ಎಲ್ಲ ತುಂಬ ಚೆನ್ನಾಗಿ ಮಾಡಿದ್ದಾರೆ, ಅದ್ಭುತವಾಗಿದೆ ಅಲಂಕಾರ ನೋಡಿ. ಇನ್ನೇನು ದೇವಸ್ಥಾನದ ಒಳಗಡೆ ಎಂಟ್ರಿ ಆಗ್ತಾ ಇದ್ದೀವಿ. ಇನ್ನೇನಿದ್ರು ಕ್ರಾಸ್ ಆದರೆ ದೇವಸ್ಥಾನದ ಒಳಗಡೆ ಎಂಟ್ರಿ ಆಗುತ್ತೆ. ಡೈರೆಕ್ಟಾಗಿ ಎಂಟ್ರಿಯಿಂದಲೇ ನೋ ಸಿಗುತ್ತೆ ನಮಗೆ, ನೋಡ್ಬೋದು. ತುಂಬ ಚೆನ್ನಾಗಿದೆ ಅಂತ ಹೇಳಿ ಹೇಳ್ತಾರೆ, ನೋಡೋಣ. ಯಾಕಂದರೆ ನಾವು ಅಲ್ಲಿ ಎಲ್ ಇ ಡಿಯಲ್ಲಿ ಮಾತ್ರ ನೋಡಿದ್ವಿ ಬರಬೇಕಾದ್ರೆ. ನೋಡಿ ಕ್ಯೂ ಎಷ್ಟು ರಶ್ ಇದೆ, ಕ್ಯೂ ಅಷ್ಟು ಕ್ಯೂ ಇದೆ. ಮ್ಯಾನೇಜ್ಮೆಂಟ್ಗೆ ಒಂದು ಸೆಲ್ಯೂಟ್ ಹೊಡಿಬೇಕು, ಯಾಕಂತ ಹೇಳಿದ್ರೆ ಅಷ್ಟು ಅದ್ಭುತವಾಗಿ ಮ್ಯಾನೇಜ್ಮೆಂಟನ್ನು ಮಾಡಿದ್ದಾರೆ, ಮ್ಯಾನೇಜ್ ಮಾಡಿದ್ದಾರೆ. ವಿತ್ತು ನಮ್ಮ ಪೊಲೀಸ್ ಸೆಕ್ಯೂರಿಟಿ ಅದ್ಭುತವಾಗಿದೆ, ಯಾವುದೇ ತೊಂದರೆ ಇಲ್ಲದೆ. ಅಲ್ಲೇ ಊಟದ ಜಾಗದಲ್ಲಿ ಊಟ, ಟೀ ಜಾಗದಲ್ಲಿ ಟೀ, ಕಾಫಿ ಈ ಥರ ಎಲ್ಲ ಇರ್ತದಲ್ಲ ಒಂದೊಂದು ಕಡೆ. ಆದರೆ ಇಲ್ಲಿ ತುಂಬ ಅದ್ಭುತವಾಗಿ ನೀರು ಜಾಗದಲ್ಲಿ ನೀರು, ಜೊತೆಗೆ ಎಲ್ತ್ ಕ್ಯಾಂಪು ಅಲ್ಲೂ ಕೂಡ ಮಾಡಿದ್ದಾರೆ, ಹೆಲ್ತ್ ಕ್ಯಾಂಪು ಕೂಡ ಮಾಡಿದ್ದಾರೆ. ಅಲ್ಲಲ್ಲಿ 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 ಹೆಲ್ತ್ ಕ್ಯಾಂಪ್ ಮಾಡಿದ್ದಾರೆ, ತುಂಬ ಅದ್ಭುತವಾಗಿದೆ. ಈ ಥರ ನೋಡ್ತಾ ಇದ್ರೆ ಎಲ್ಲಿ ನೋಡಿದಾಗ ಅನಿಸುತ್ತೆ ಅಂದರೆ ನಮ್ಮ ನೋಡಿ ಆಲ್ರೆಡಿ ಹಾಸನಾಂಬ ದೇವಿ ದರ್ಶನಕ್ಕೆ ಹಾಸನಾಂಬ ಅಮ್ಮನವರು ಅಂತೇಳಿ ಬಂದಿದೆ. ಒಳಗಡೆ ಆಲ್ರೆಡಿ ಎಂಟ್ರ್ ಆಗಿದ್ದೀವಿ. ಅದೇ ಲಾಸ್ಟ್. ಯಾಕಂತ ಹೇಳಿದ್ರೆ ನಮಗೆ ಒಳಗಡೆ ಫೋಟೋ ಅಲೋ ಮಾಡಲ್ಲ, ಕ್ಯಾಮ್ರಾ ಅಲೋ ಮಾಡಲ್ಲ. ಆ ಸೋಟಿಂದ ನಾವು ಅದೇ ಲಾಸ್ಟ್ ಹೊರಗಡೆಗೆ ಬಂದಿದ್ದೀವಿ. ಸ್ವಲ್ಪ ಹೊರಗಡೆ ಎಕ್ಸಿಟ್ ಬರ್ತಾ ಇದ್ದೀವಿ. ಹೊರಗಡೆಗೆ ಬಂದರೆ ನೀವು ನೋಡ್ತಾ ಇದ್ದೀರಿ, ಇಲ್ಲಿ ಸ್ವಲ್ಪ ಅಲಂಕಾರಗಳನ್ನು ಮಾಡಿದ್ದಾರೆ, ಒಂದು ಸ್ವಲ್ಪ ಅಲಂಕಾರಗಳನ್ನು ಮಾಡಿದ್ದಾರೆ. ನೋಡಿ ಹೇಗಿದೆ ಅಂತ ಹೇಳ್ಬಿಟ್ಟು ತೋರಿಸ್ತೀನಿ ನೋಡಿ. ನೋಡಿ ತಬಲ ನೋಡಿ, ತಬಲ ನೋಡಿದ್ರಲ್ಲ, ತಬಲ ಜೊತೆಗೆ ನೋಡಿ ಹಾಗೆ ಶಂಖ ಇದೆ, ಶಂಖ ಕಾಣಿಸ್ತಾ ಇದೆಯಾ? ಆಮೇಲೆ ಒಂದು ನಿಮಿಷ ಇರಿ, ಹಾಗೆ ತೋರಿಸ್ತೀನಿ, ನೋಡ್ತೀನಿ ನೋಡೋರಂತೆ. ನೋಡಿ ಹಾಗೆ ಇಲ್ಲಿ ಶಂಖ ಕಾಣ್ತಿದೆಯಾ?
ಇದು ಶಂಖ ಜೊತೆಗೆ ತಬಲಾ ಕಾಣ್ತಾ ಇದೆ ನೋಡಿ, ತಬಲಾ. ಆಮೇಲೆ ನಮ್ಮ ದೇವ್ ದೇವಿ ದರ್ಶನದ ಒಂದು ಇದಿಟ್ಟಿದ್ದಾರೆ ಶಂಖ ಜೊತೆಗೆ. ಮತ್ತು ಗಣಪತಿ ನೋಡಿ, ಗಣಪತಿನ ಎಷ್ಟು ಸುಂದರವಾಗಿ ಕೂರಿಸಿದ್ದಾರೆ ಅಲ್ಲಿ ಗಣೇಶನ್ನ. ಹಾಗೆ ಕ್ಯಾಮ್ರಾ ಬಿಡ್ತಾ ಇಲ್ಲ, ಆದರೂ ಸುಮಾರು ಮಾಡ್ತಾ ಇದ್ದೀನಿ ತೋರ್ಸೋಣ ಅಂತಂದ್ಬಿಟ್ಟು. ನೋಡಿ ಆಲ್ರೆಡಿ ಹೊರಗಡೆ ಎಕ್ಸಿಟಿಗೆ ಬಂದು, ಇದೇ ಫೈನಲ್ ಎಕ್ಸಿಟಿಗೆ ಬಂದಿದ್ದೀವಿ. ಯಾಕಂದರೆ ಹೊರಗಡೆ ಇನ್ನು ಎಲ್ಲಿ ತೋರಿಸೋಂಥ ಪ್ಲೇಸ್ಗಳಿರಲಿಲ್ಲ. ಇದೇ ನೋಡಿ ಪ್ರಿಂಟ್ ದೇವಸ್ಥಾನದ ಮುಂಭಾಗ, ಅದೇ ತೇರು. ಇದರಲ್ಲೇ ಬೆಳಗ್ಗೆ ಮಾಡುವಂಥ ತೇರು, ದೇವ್ರ ದರ್ಶನ ಎಲ್ಲ ಕೂಡ ಬೆಳಗ್ಗೆ ಆಗುತ್ತೆ ತೇರು. ನೋಡಿ ಇದು.